Hello everyone, welcome back to Sahana Kishore vlog. ನಾನಿವತ್ತು ವ್ಲಾಗಲ್ಲಿ ಸಿರಮ್ನ ಮನೇಲೇ ಮಾಡ್ಕೋಬೋದು. ನಾನು ಕೂಡ ಸಿರಮ್ನ ಗಾರ್ನಿಯರ್ ಕಂಪ್ನಿಯಲ್ಲಿ ತೊಗೋತಾ ಇದ್ದೆ. ಬಟ್ ಅದು ತುಂಬ ಕಾಸ್ಟ್ಲಿ ಆಗ್ತಿತ್ತು, ಯಾಕೆಂದರೆ ಒಂದು ಸ್ವಲ್ಪನೇ ಇರ್ತಿತ್ತು, ಅಮೌಂಟ್ ನೋಡಿದ್ರೆ ಅಷ್ಟೊಂದು ಇರ್ತಿತ್ತು. ಆದ್ದರಿಂದ ಮನೇಲೇ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿಕೊಂಡು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತದೆ. ತುಂಬ ಮನೇಲಿರೋಂಥ ಒಂದು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡೇ ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ಕೆಲವೊಬ್ಬರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ಅದು ಅಲ್ಲದೆ ಇವಾಗ ತುಂಬ ಸಮ್ಮರ್ ಇರೋದ್ರಿಂದ ತುಂಬಾ ಬಿಸಿಲಿರುತ್ತಲ್ವ, ಸನ್ಸ್ಕ್ರೀನು ಕಂಪಲ್ಸರಿ ಎಲ್ಲರೂ ಕೂಡ ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಹೊರಗಡೆ ಓಡಾಡುವಾಗ. ಅದ್ರ ಜೊತೆಗೆ ಸಿರಮ್ ಕೂಡ ಹಾಕಿದ್ರೆ ನಿಮ್ಮ ಸ್ಕಿನ್ನು ಇನ್ನೂ ಕೂಡ ಚೆನ್ನಾಗಾಗುತ್ತೆ. ಅದು ಅಲ್ಲದೆ ಡ್ರೈ ಸ್ಕಿನ್ ಇರೋರ್ಗಂತೂ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಆ ವಿಟಮಿನ್ ಸಿ ಸಿರಮ್ನ ನಾವು ಗಾರ್ನಿಯರ್ ಕಂಪ್ನಿಯಲ್ಲಿ ತೊಗೋತೀವಿ ಅಂದರೆ ತುಂಬ ಕಾಸ್ಟ್ಲಿ ಅಲ್ವಾ, ನಾವು ಮನೇಲೇ ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಿಂಬೆಹಣ್ಣು ಬರುತ್ತೆ, ನಿಂಬೆಹಣ್ಣನ್ನ ಕಟ್ ಮಾಡಿಕೊಂಡು ಆ ಸಿಪ್ಪೆನ ನಾವು ತುರ್ಕೋಬೇಕು ಈ ಥರ ನೋಡಿ. ಈ ರೀತಿ ನೀಟಾಗಿ ತುರಿದು ಇಟ್ಕೋಬೇಕು. ಅಂದರೆ ಅದು ಹಂಗೇ ತುರಿತಾ ಇದ್ರೇ ಅದು ಬಂದ್ಬಿಡುತ್ತೆ. ಅಂದರೆ ನೀವು ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ. ಫುಲ್ಲು ಸಿಪ್ಪೆ ಎಲ್ಲನೂ ಕೂಡ ತುರ್ಕೋಬೇಕು. ಯಾವ ರೀತಿ ಕಿತ್ಳೆಹಣ್ಣು ಸಿಪ್ಪೆನ ತುರಿದು ನಾವು ಫೇಸ್ ಪ್ಯಾಕಾಗಿ ಮಾಡ್ಕೋತೀವೋ ಅದೇ ಥರನೇ ಇದು ಕೂಡ. ಬಟ್ ಇಲ್ಲಿ ಲೆಮನ್ನ ಯೂಸ್ ಮಾಡಬೇಕಷ್ಟೇ. ನೀವು ಈ ಸಿಪ್ಪೆನ ಒಣಗಿಸ್ಬಿಟ್ಟು ಬೇಕಾದರೆ ಇವಾಗ ಲೆಮನ್ ಸಿಪ್ಪೆನ ಎಲ್ಲರೂ ಕೂಡ ಈಚೆ ಬಿಸಾಕ್ಬಿಡ್ತೀರಲ್ವ, ಅದ್ರ ಬದಲು ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡು ಕೂಡ ನೀವು ಯೂಸ್ ಮಾಡ್ಕೋಬೋದು. ಅಥವಾ ನಿಮಗೆ ಫ್ರೆಶ್ ಆಗಿರೋದು ಬೇಕು ಅಂತ ಹೇಳಿದ್ರೆ ನೀವು ಈ ಥರ ಅಲ್ಲೇ ಲೆಮನ್ ಇರುತ್ತಲ್ವ, ತೊಗೊಂಡು ಈ ಥರ ತುರ್ಕೊಂಡ್ರೆ ಸಿಪ್ಪೆ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೋಬೇಕು ಫಸ್ಟು. ಹಾಗೆಯೇ ತುಂಬ ಜನ ಕ್ರೀಮ್ನ ಮತ್ತೆ ಬೇಕು ಅಂತ ಕೇಳ್ತಾ ಇದ್ದೀರಾ. ಈಗ ಆಲ್ರೆಡಿ ಸುಮಾರು ಜನಕ್ಕೆ ನಾವು ಕ್ರೀಮ್ಗಳನ್ನ ತಲುಪಿಸಿದ್ದೀವಿ. ತುಂಬ ಜನ ಬಂದಿದೆ ಅಂತಲೂ ಕೂಡ ಹೇಳಿದ್ದಾರೆ. ಎಲ್ಲರೂ ಯಾರ್ಯಾರೆಲ್ಲ ಯೂಸ್ ಮಾಡ್ತಾಯಿದ್ದೀರೋ ಎಲ್ಲರೂ ಕೂಡ ಸನ್ಸ್ಕ್ರೀನ್ನ ಮಿಸ್ ಮಾಡದೆ ಯೂಸ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ ಇವಾಗ ತುಂಬ ಸಮ್ಮರ್ ಇದೆ ಅಲ್ವಾ, ತುಂಬ ಬಿಸಿಲು ಕೂಡ ಇದೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಹಾಗೆ ಡೈರೆಕ್ಟ್ ಕ್ರೀಮ್ ಬದಲು ಕೊಕೊನಟ್ ಆಯಿಲು ಮತ್ತು ಹಾಲಿನ ಕೆನೆ ಎರಡರಲ್ಲೂ ಯಾವುದ್ರಲ್ಲಾದರೂ ಒಂದನ್ನು ಯೂಸ್ ಮಾಡಿಕೊಂಡು ಕ್ರೀಮ್ನ ಯೂಸ್ ಮಾಡಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗೆ ರಿಸಲ್ಟ್ ಕೊಡೋದಕ್ಕೆ ನಿಮಗೆ ಒಂದು ಇಪ್ಪತ್ತರಿಂದ ಒಂದು ತಿಂಗಳಾದರೂ ತೊಗೊಳುತ್ತೆ. ಒಂದು ಇಪ್ಪತ್ತು ದಿನದಿಂದ ಒಂದು ತಿಂಗಳಾದರೂ ಬೇಕು ನೀವು ಅಪ್ಲೈ ಮಾಡಿ ಅದು ರಿಸಲ್ಟ್ ಕೊಡೋದಕ್ಕೆ. ನೀವು ತಕ್ಷಣ ರಿಸಲ್ಟ್ ಬೇಕು ಅಂದರೆ ನಿಮಗೆ ಈಗ ನೂರೈವತ್ತು, ನೂರು ನೂರು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಕ್ರೀಮ್ಗೆಲ್ಲ ಬೇಗನೆ ರಿಸಲ್ಟ್ ಸಿಗುತ್ತೆ. ಬಟ್ ಏನಂದರೆ ಅದರಿಂದ ಸ್ಟೆರಾಯ್ಡ್ ಮಿಕ್ಸ್ ಆಗಿರುತ್ತೆ ನೋಡಿ, ಅದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಇದು ರಿಸಲ್ಟ್ ಕೊಡೋದು ಲೇಟ್ ಆದರೂ ಕೂಡ ನಿಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಜಾಸ್ತಿ ಹಾಕ್ಬಾರ್ದು ನೀವು, ಡೈಲಿ ಹಾಕೋರಂತೂ ಕಂಪಲ್ಸರಿ ಒಂದು ಕೊಬ್ಬರಿ ಎಣ್ಣೆ ಅಥವಾ ಆಲೂಗೆಡ್ಡೆ ಹಾಲಿನ ಕೆನೆ ಇದರಲ್ಲಿ ಯಾವುದ್ರಲ್ಲಾದರೂ ಒಂದರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ರೆ ತುಂಬ ಒಳ್ಳೆಯದು. ಇವಾಗ ವಾರಕ್ಕೆ ಒಂದು ಟೂ ಟೈಮ್ಸು ಅಥವಾ ತ್ರೀ ಟೈಮ್ಸ್ ಯೂಸ್ ಮಾಡ್ತೀವಿ ಅನ್ನೋರು ಏನಿಲ್ಲ, ಹಂಗೇ ಯೂಸ್ ಮಾಡ್ಬೋದು. ಪಿಗ್ಮೆಂಟೇಷನ್ ಇದ್ರಂತೂ ತುಂಬ ಚೆನ್ನಾಗಿ ಕಮ್ಮಿ ಆಗುತ್ತೆ. ಈಗ ತುಂಬ ಇನ್ನೂ ಬೇಕು ಅಂತ ಹೇಳ್ತಾ ಇದ್ದೀರಾ. ಇವಾಗ ಆಲ್ಮೋಸ್ಟ್ ನಮಗೆ ಎಷ್ಟು ಸಿಕ್ಕಿತ್ತೋ ಅಷ್ಟೆಲ್ಲನೂ ಕೂಡ ನಾವು ಕೊರಿಯರ್ ಮಾಡಿಸಿದ್ದೀವಿ. ಈಗ ಮತ್ತೆ ಸ್ಟಾಕು ಖಾಲಿಯಾಗಿದೆ ಅಂತ ಹೇಳಿದ್ದಾರೆ. ಮತ್ತೆ ಸ್ಟಾಕ್ ಬರ್ತಿದ್ದಂಗೆ ಮತ್ತೆ ನಿಮಗೆ ಕೊರಿಯರ್ ಮಾಡಿಕೊಡ್ತೀವಿ.
ಇಲ್ಲಿ ನೋಡಿ, ಈ ರೀತಿ ತುರ್ದು ಇಟ್ಕೋಬೇಕು, ಈ ರೀತಿ ಆಗುತ್ತೆ ಅದು. ನನಗೂ ಕೂಡ ಹುಷಾರಿರ್ಲಿಲ್ವಲ್ಲ, ಅದರಿಂದ ವಾಯ್ಸ್ ಕೂಡ ಇನ್ನೂ ಚೇಂಜ್ ಆಗಿಲ್ಲ, ಹಾಗೇ ಇದೆ, ಏನೋ ಒಂಥರ ವಾಯ್ಸ್ ಆಗಿಬಿಟ್ಟಿದೆ ನೋಡಿ. ಅದಾದಮೇಲೆ ಅದಕ್ಕೆ ಅದನ್ನ ತುರಿದಿರೋದನ್ನ ಒಂದು ಬೌಲ್ಗೆ ಹಾಕ್ಕೊಂಡು ರೋಸ್ ವಾಟರ್ ಹಾಕೋತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ದೀನಿ ಲಾಸ್ಟ್ ವ್ಲಾಗಲ್ಲೇ, ನಾನು ರೋಸ್ ವಾಟರ್ನ ಇಲ್ಲ ಪ್ಯೂರ್ ಅಂತೇಳಿ ತೊಗೊಬಂದು ಇಟ್ಕೊಳ್ಳೋದು ಅಂತ. ಅದರಿಂದ ಅಲ್ಲಿ ಯಾವುದೇ ಒಂದು ಕಂಪ್ನಿ ನೇಮ್ ಇಲ್ಲ. ಅದಾದಮೇಲೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೆಕ್ಸ್ಟು ಇದಕ್ಕೆ ಗ್ಲಿಸರಿನ್, ಆಲ್ರೆಡಿ ಗ್ಲಿಸರಿನ್ ತೋರಿಸಿ ಅಂತ ಒಬ್ರು ಹೇಳಿದ್ದಾರೆ ನೋಡಿ. ಗ್ಲಿಸರಿನ್ ಅಂತ ನೀವು ಮೀಶೋದಲ್ಲಿ ಚೆಕ್ ಮಾಡಿದ್ರು ಕೂಡ ಅಲ್ಲಿ ಬರುತ್ತೆ, ನೀವು ಅಲ್ಲಿಂದನೇ ತರಿಸ್ಕೋಬೋದು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಗ್ಲಿಸರಿನ್ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಮತ್ತು ಒಂದು ವಿಟಮಿನ್ ಇ ಕ್ಯಾಪ್ಸಲ್ಸ್ನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹನಿನೂ ಕೂಡ ಹಾಕೋಬೇಕು. ಇದೆಲ್ಲ ಆಲ್ಮೋಸ್ಟು ಇವಾಗ ಹಾಕಿರೋ ಪದಾರ್ಥ ಎಲ್ಲ ಸ್ಕಿನ್ಗೆ ತುಂಬ ಒಳ್ಳೇದ ಒಳ್ಳೇದಾಗಂಥ ಒಂದು ವಸ್ತುಗಳನ್ನ ನಾವು ಯೂಸ್ ಮಾಡಿರೋದು. ಏನಾದರೂ ಅದೊಂದು ಸ್ವಲ್ಪ ತೆಳ್ಳೆ ಅನ್ನಿಸ್ತು ಅಂದಾಗ ಇನ್ನೂ ಒಂದು ಸ್ವಲ್ಪ ಅಲೋವೆರಾ ಜೆಲ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಒಂದು ಸ್ವಲ್ಪ ಅದು ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿ ಅದು ಕ್ರೀಮಿ ಟೆಕ್ಸ್ಚರ್ ಥರನೂ ಕೂಡ ಆಗುತ್ತೆ. ಆದರೆ ಗ್ಲಿಸರಿನ್ ಅಂದರೆ ಒಂದು ಸ್ವಲ್ಪ ತೆಳ್ಳನೇ ಇರಬೇಕು, ಅದರಿಂದ ನೋಡಿಕೊಂಡು ನೀವು ಮಾಡ್ಕೋಬೇಕು. ನೋಡಿ, ಕಲರು ಕೂಡ ಅಷ್ಟೇ ಯಾವ ಥರ ಒಂದು ಕಲರ್ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಲೆಮನ್ ಅಂತೂ ತುಂಬಾ ಒಳ್ಳೆಯದು ಸ್ಕಿನ್ಗೆ, ಅದು ಸಿಪ್ಪೆ ಅಂತೂ ಇನ್ನೂ ಕೂಡ ಒಳ್ಳೆಯದು. ಆದ್ದರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಅದು ಅಲ್ಲದೆ ಗ್ಲಿಸರಿನು ಸ್ಕಿನ್ಗೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಸ್ಕಿನ್ನ ಸ್ಮೂತ್ ಮಾಡುತ್ತೆ, ಶೈನಿಂಗ್ ಕೂಡ ಬರುತ್ತೆ. ಆದ್ದರಿಂದ ಅದನ್ನು ಕೂಡ ಯೂಸ್ ಮಾಡಿದ್ದೀವಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನಿವಾಗ ಗಾರ್ನಿಯರ್ದು ನಾನು ಯೂಸ್ ಮಾಡ್ತಾಯಿದ್ನಲ್ಲ ಸಿರಮ್ ಬಾಟಲು, ಅದಕ್ಕೇ ಈ ಒಂದು ನಾನು ಮಾಡಿರೋಂಥ ಒಂದು ಸಿರಮ್ನ ಕೂಡ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ಖಾಲಿಯಾಗಿತ್ತು ಅಂತೇಳಿ ಮಾಡುವಾಗ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಈ ರೀತಿ ಒಂದು ಒಂದು ಆ ಕಡೆ ಕೆನ್ನೆಗೆ ಒಂದು ಎರಡು ಡ್ರಾಪು, ಈ ಕಡೆ ಕೆನ್ನೆಗೆ ಒಂದು ಎರಡು ಡ್ರಾಪ್ ಹಾಕ್ಬಿಟ್ಟು ನೀಟಾಗಿ ಅದನ್ನು ಎಲ್ಲ ಕಡೆ ಹೋಗೋ ಥರ ಸ್ಪ್ರೆಡ್ ಮಾಡಿದ್ರೆ ಸಾಕು ಅಷ್ಟೇ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ಯಾವುದೇ ಒಂದು ಕ್ರೀಮ್ನ ನೀವು ಯೂಸ್ ಮಾಡೋರು ನೈಟ್ ಕ್ರೀಮ್ನ ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಿ. ಕಂಟಿನ್ಯೂಸ್ ಯೂಸ್ ಮಾಡಿದ್ರೆ ಯಾವುದೇ ಆದರೂ ಅಷ್ಟೇ ಪ್ರಾಬ್ಲಮ್ ಆಗುತ್ತೆ. ಇದನ್ನು ಕೂಡ ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಡೇ ಕೂಡ ಯೂಸ್ ಮಾಡ್ಬೋದು ಇದನ್ನು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ನಿಮಗೆ ಇಷ್ಟ ಆಯಿತು ಅಥವಾ ಯೂಸ್ಫುಲ್ ಅನ್ನಿಸ್ತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಿಮ್ಮ ಸ್ಕಿನ್ನಲ್ಲಿರೋಂಥ ರಿಂಕಲ್ಸ್ ಕೂಡ ಕಮ್ಮಿ ಆಗುತ್ತೆ. Thank you.